ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ನೇ ಸಾಲಿನ most important sports awards ಬಗ್ಗೆ ನೋಡ್ತಾ ಹೋಗೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಜನವರಿ 2025ರಿಂದ ನವೆಂಬರ್ 2025ರವರೆಗಿನ most important sports award ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ. ಇತ್ತೀಚೆಗೆ ICC ಮಹಿಳೆಯರ ಕ್ರಿಕೆಟ್ ವಿಶ್ವಕಪ್ 2025ರ ಫೈನಲ್ ಆಯಿತು. ಇದರಲ್ಲಿ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಭಾರತ ಈ ಒಂದು ಪಂದ್ಯದಲ್ಲಿ ಫೈನಲ್ಸ್ನಲ್ಲಿ ದಕ್ಷಿಣ ಆಫ್ರಿಕಾವನ್ನ 52 ರನ್ಗಳಿಂದ ಸೋಲಿಸಿತು. 52 ರನ್ಗಳಿಂದ ಸೋಲಿಸುವ ಮೂಲಕ 2025ರ ಮಹಿಳೆಯರ ಕ್ರಿಕೆಟ್ ವಿಶ್ವಕಪ್ ICC ಮಹಿಳೆಯರ ಕ್ರಿಕೆಟ್ ವಿಶ್ವಕಪ್ ಅನ್ನು ಗೆದ್ಕೊಳ್ತು ಮತ್ತು ಭಾರತ 47 ವರ್ಷಗಳ ನಂತರ ಮಹಿಳಾ ವಿಶ್ವಕಪ್ ಅನ್ನು ಗೆದ್ದಿರೋದು. ಮಹಿಳಾ ವಿಶ್ವಕಪ್ ಅನ್ನು 47 ವರ್ಷಗಳ ನಂತರ ಗೆಲ್ತು. ಸ್ನೇಹಿತರೆ, ICC ಮಹಿಳೆಯರ ಕ್ರಿಕೆಟ್ ವಿಶ್ವಕಪ್ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋವನ್ನು ಮಾಡಿದ್ದೀವಿ. ಇದರಲ್ಲಿ ವಿವಿಧ ತಂಡಗಳ ನಾಯಕರು, ಎಷ್ಟು ತಂಡಗಳು ಭಾಗಿಯಾಗಿದ್ವು, ಮ್ಯಾನ್ ಆಫ್ the match ಯಾರು, ಫೈನಲ್ ಮ್ಯಾಚ್ ಯಾರು, ಮ್ಯಾನ್ ಆಫ್ the series ಯಾರು, ಹೈಯೆಸ್ಟ್ ರನ್ ಯಾರು ಹೊಡೆದ್ರು, ಹೈಯೆಸ್ಟ್ ವಿಕೆಟ್ಸ್ ಯಾರು ಪಡೆದ್ರು, ಈ ರೀತಿ ಕಂಪ್ಲೀಟ್ ಆಗಿರುವಂತಹ ಒಂದು ಸೆಷನ್ ಅದು. ಸೊ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಇದೆ ICC ಮಹಿಳೆಯರ ಕ್ರಿಕೆಟ್ ವಿಶ್ವಕಪ್ ಬಗ್ಗೆ. ಸೊ ಆ ವಿಡಿಯೋವನ್ನು ಸಂಪೂರ್ಣ ಮಾಹಿತಿಗಾಗಿ ನೋಡಿ. ಸೆಕೆಂಡ್ ಕ್ವಶನ್ ಹೋಗೋಣ. ಪುರುಷರ ಹಾಕಿ ಏಷ್ಯಾ ಕಪ್ 2025ರ ವಿಜೇತ ದೇಶ ಯಾವುದು? ಪುರುಷರ ಹಾಕಿ ವರ್ಲ್ಡ್ ಕಪ್ 2025ರ ವಿಜೇತ ದೇಶ ಅಗೈನ್ ಇದು ಕೂಡ ಭಾರತವೇ ಗೆದ್ಕೊಳ್ತು. ಭಾರತ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಕೊರಿಯಾವನ್ನು ಸೋಲಿಸ್ತು. ದಕ್ಷಿಣ ಕೊರಿಯಾವನ್ನು ಸೋಲಿಸೋದ್ರ ಮೂಲಕ ಭಾರತ 2025ನೇ ಏಷ್ಯಾ ಕಪ್ ಹಾಕಿ ಅನ್ನ ಗೆದ್ಕೊಳ್ತು. ಸೊ ಇದರ ಬಗ್ಗೆ ಮಾಹಿತಿಯನ್ನು ಹೇಳೋದಾದ್ರೆ ಭಾರತ 4-1 ಗೋಲುಗಳ ಅಂತರದಿಂದ ಗೆದ್ಕೊಳ್ತು. ಫೈನಲ್ಸ್ನಲ್ಲಿ ಭಾರತ 4-1 ಗೋಲುಗಳ ಅಂತರದಿಂದ ಗೆದ್ಕೊಳ್ತು. ಮೂರನೇ ಸ್ಥಾನದಲ್ಲಿರೋದು ಮಲೇಷಿಯಾ. ಮಲೇಷಿಯಾ ದೇಶ. ಫಸ್ಟ್ ಭಾರತ, ಸೆಕೆಂಡ್ ದಕ್ಷಿಣ ಕೊರಿಯಾ, ರನ್ನರ್ ಅಪ್ ದಕ್ಷಿಣ ಕೊರಿಯಾ, ಥರ್ಡ್ ಪ್ಲೇಸ್ ಮಲೇಷಿಯಾ ಮತ್ತು ನಾಲ್ಕನೇ ಸ್ಥಾನ ಚೈನಾ. ಎಲ್ಲಿ ನಡೆದಿದ್ದು ಕೇಳಿದ್ರೆ ಇದು ಬಿಹಾರದಲ್ಲಿ ನಡೀತು. ಆಯೋಜನೆಯಲ್ಲಿ ಆಗಿದ್ದು ಕೇಳಿದ್ರೆ ಈ ಒಂದು ಏಷ್ಯಾ ಕಪ್ದು ಬಿಹಾರಲ್ಲಿ, ಬಿಹಾರದ ರಾಜಸಾರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ನಲ್ಲಿ ಆಯಿತು. ಸೊ ಇದಿಷ್ಟು ಮಾಹಿತಿ ಗೊತ್ತಿರಲಿ. US open 2025ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಕಾರ್ಲಸ್ ಅಲ್ಕರಾಸ್. ಕಾರ್ಲಸ್ ಅಲ್ಕರಾಸ್ ಅವರು 2025ರ US open ಪುರುಷರ ಸಿಂಗಲ್ಸ್ ವಿಜೇತರು. ಈ ಕಾರ್ಲಸ್ ಅಲ್ಕರಾಸ್ ಅವರದ್ದು ಯಾವ ದೇಶ ಕೇಳಿದ್ರೆ ಸ್ಪೇನ್.
ಹಾಗಾದರೆ ಕಾರ್ಲಸ್ ಅಲ್ಕರಾಜ್ ಅವರು ಯಾರನ್ನ ಸೋಲಿಸಿದ್ರು ಕೇಳಿದ್ರೆ ಜನ್ನಿಕ್ ಸಿನ್ನರ್ನ ಸೋಲಿಸಿದ್ರು. ಸೊ ಜನ್ನಿಕ್ ಸಿನ್ನರ್ ಅವ್ರದ್ದು ಇಟಲಿ ದೇಶ ಇವ್ರದ್ದು. ಇವರು ರನ್ನರ್ ಆದರು. Winner Carlos Alcaraz, runner Jannik Sinner. ಹಾಗಾದರೆ ಇದರಲ್ಲಿ ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ, ಮಹಿಳೆಯರ ಸಿಂಗಲ್ಸ್ ವಿಜೇತರು US ಓಪನಲ್ಲಿ, US open 2025ನಲ್ಲಿ ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ Aryna Sabalenka. Aryna Sabalenka. So Aryna Sabalenka ಯಾವ ದೇಶದವರು ಅಂತ ಕೇಳಿದ್ರೆ ಇವರು ಬೆಲಾರಸ್ ದೇಶದವರು. ಸೊ ಈ ಎಲ್ಲ ಅಂಶಗಳು ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಟಾಟಾ IPL 2025ರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ RCB, Royal Challengers Bengaluru. Royal Challengers Bengaluru 2025ರ ಟಾಟಾ IPLನ ವಿಜೇತ ತಂಡ. RCB Punjab Kings ಅನ್ನು ಸೋಲಿಸ್ತು. ಪಂಜಾಬ್ ಕಿಂಗ್ಸ್ ಅನ್ನು ಸೋಲಿಸ್ತು. ಪಂಜಾಬ್ ಕಿಂಗ್ಸ್ ರನ್ನರ್ ಆಗಿ ಹೊರಹೊಮ್ಮಿತು. ರನ್ನರ್ ಯಾವುದು ಕೇಳಿದ್ರೆ ಪಂಜಾಬ್ ಕಿಂಗ್ಸ್. ಹಾಗೇನೆ ಈ ಟಾಟಾ IPL 2025ರಲ್ಲಿ 6 ರನ್ಗಳಿಂದ RCB win ಆಯಿತು. ಸೊ RCBಯ ಕ್ಯಾಪ್ಟನ್ ಯಾರಾಗಿದ್ರು ಕೇಳಿದ್ರೆ ರಜತ್ ಪಾಟೀದಾರ್. ರಜತ್ ಪಾಟೀದಾರ್ RCB ನಾಯಕ. ಹಾಗೇನೆ ಪಂಜಾಬ್ ಕಿಂಗ್ಸ್ನ ನಾಯಕ ಯಾರಾಗಿದ್ರು ಕೇಳಿದ್ರೆ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಆಗಿದ್ರು. ಸೊ ರಜತ್ ಪಾಟೀದಾರ್ ಅವರ ನಾಯಕತ್ವದಲ್ಲಿ RCB 2025ನೇ ಸಾಲಿನ ಟಾಟಾ IPL ಅನ್ನ ಗೆದ್ಕೊಳ್ತು. ಟಾಟಾ IPL ನ ಗೆದ್ಕೊಳ್ತು. 2025ನೇ ಸಾಲಿನ ಮಹಿಳಾ ಹಾಕಿ ಏಷ್ಯಾ ಕಪ್ ವಿಜೇತ ತಂಡ ಯಾವುದು? ಮಹಿಳಾ ಹಾಕಿ ಏಷ್ಯಾ ಕಪ್ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಚೀನಾ. ಚೀನಾ ಫೈನಲ್ಸ್ ಅಲ್ಲಿ ಭಾರತವನ್ನು ಸೋಲಿಸ್ತು. ಸೊ ಭಾರತ ರನ್ನರ್ ಆಗಿ ಹೊರಹೊಮ್ಮಿತು, ಚೀನಾ ವಿನ್ನರ್ ಆಯಿತು. ಸೊ ಈ ಒಂದು hockey world cup, hockey Asia cup ನಡೆದಿದೆ ಎಲ್ಲೂ ಕೇಳಿದ್ರೆ ಚೀನಾದ ಹಾಂಗ್ಝೋನಲ್ಲಿ, ಚೀನಾ ದೇಶದ ಹಾಂಗ್ಝೋನಲ್ಲಿ ಆಯೋಜನೆ ಮಾಡಲಾಗಿತ್ತು.
2025ನೇ ಸಾಲಿನ ದಲೀಪ್ ಟ್ರೋಫಿ ವಿಜೇತ ತಂಡ ಯಾವುದು? ದಲೀಪ್ ಟ್ರೋಫಿ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ Central Zone. Option is the right answer. Central Zone finals ಪಂದ್ಯದಲ್ಲಿ ಬೆಂಗಳೂರು ಸೌತ್ ಅನ್ನು ಸೋಲಿಸ್ತು. ಬೆಂಗಳೂರು ಸೌತ್ ಅನ್ನು ಸೋಲಿಸೋದ್ರ ಮೂಲಕ 2025ನೇ ಸಾಲಿನ ದಲೀಪ್ ಟ್ರೋಫಿಯನ್ನು ಸೆಂಟ್ರಲ್ ಝೋನ್ ಗೆದ್ಕೊಳ್ತು. 11 ವರ್ಷಗಳ ನಂತರ, ಆಫ್ಟರ್ 11 ಇಯರ್ಸ್. ಸೊ ಇದರ ನಾಯಕ ಕೂಡ ಯಾರಾಗಿದ್ರು ಕೇಳಿದ್ರೆ ರಜತ್ ಪಟಿದಾರ್. ಇದರ ನಾಯಕ ಕೂಡ ರಜತ್ ಪಟಿದಾರ್ ಆಗಿದ್ರು. 2025ನೇ ಸಾಲಿನ ಮೊದಲ ಖೇಲೋ ಇಂಡಿಯಾ ವಾಟರ್ ಸ್ಪೋರ್ಟ್ಸ್ ಫೆಸ್ಟಿವಲ್ನಲ್ಲಿ ಅಧಿಕ ಪದಕ ಪಡೆದ ರಾಜ್ಯ ಯಾವುದು? Khelo India water sports festival highest ಪದಕವನ್ನು ಪಡ್ಕೊಂಡಂಥ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶ್. ಸೊ ಮಧ್ಯಪ್ರದೇಶ್ ಒಟ್ಟು 18 ಪದಕವನ್ನು ಗೆದ್ಕೊಳ್ತು. 18 ಪದಕಗಳು, 18 ಪದಕಗಳನ್ನು ಗೆಲ್ಲೋದ್ರ ಮೂಲಕ ಹೈಯೆಸ್ಟ್ ಪದಕ ಪಡೆದಂಥ ರಾಜ್ಯವಾಗಿ ಹೊರಹೊಮ್ಮಿತು ಮಧ್ಯಪ್ರದೇಶ್. ಸೊ ಇದು ಜಮ್ಮು ಕಾಶ್ಮೀರದ ಡಲ್ ಸರೋವರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಜಮ್ಮು ಕಾಶ್ಮೀರದ ದಾಲ್ ಸರೋವರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಜಮ್ಮು ಕಾಶ್ಮೀರದ ದಾಲ್ ಸರೋವರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸೊ ಈ ಒಂದು ಇದರ ಶುಭಂಕರ್ ಏನಾಗಿತ್ತು ಕೇಳಿದ್ರೆ, ಶುಭಂಕರ್ ಮೀನ್ಸ್ ಅದರ ಒಂದು ಮೋಟೋ ಇರುತ್ತಲ್ಲ, ಮೋಟೋ ಅಥವಾ ಒಂದು ವಿಶಿಷ್ಟವಾದ ಚಿತ್ರವನ್ನ ಹೇಳಿರ್ತಾರಲ್ಲ, ಅದ್ಯಾವುದು ಕೇಳಿದ್ರೆ ಹಿಮಾಲಯನ್ ಕಿಂಗ್ ಫಿಶರ್ ಆಗಿತ್ತು. ಇದರ ಶುಭಂಕರ್. ಫ್ರೆಂಚ್ ಓಪನ್ ಟೆನ್ನಿಸ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಫ್ರೆಂಚ್ ಓಪನ್ ಟೆನ್ನಿಸ್ 2025 ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ Coco Gauff. So Coco Gauff ಫೈನಲ್ಸ್ನಲ್ಲಿ ಅರಿಯಾನಾ ಸಬಲೆಂಕಾ ಅವರನ್ನ ಸೋಲಿಸೋದ್ರ ಮೂಲಕ 2025ರ ಮಹಿಳಾ ಸಿಂಗಲ್ಸ್ ಫ್ರೆಂಚ್ ಓಪನ್ನ ಇವರು ಗೆದ್ಕೊಳ್ತಾರೆ. ಇನ್ನು ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಕಾರ್ಲಸ್ ಅಲ್ಕರಾಸ್. Carlos Alcaraz.
ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ 2025ರ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಭಾರತ ಈ ಒಂದು ಟೂರ್ನಮೆಂಟ್ನಲ್ಲಿ ಪಾಕಿಸ್ತಾನದೊಂದಿಗೆ ಫೈನಲ್ಸ್ನಲ್ಲಿ ಗೆದ್ಕೊಳ್ತು. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ಪನ್ನು 2025ನೇ ಸಾಲಿಂದು ಭಾರತ ಗೆದ್ಕೊಂಡಿದ್ದು. ಎಲ್ಲಿ ಆಯೋಜನೆ ಆಗಿತ್ತು ಕೇಳಿದ್ರೆ ಇದು UAEನಲ್ಲಿ ಆಯೋಜನೆ ಆಗಿತ್ತು. ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಆಯೋಜನೆ ಆಗಿತ್ತು. ಒಂದು ಪ್ರಮುಖ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಪುರುಷರ ಕ್ರಿಕೆಟ್ ಏಷ್ಯಾ ಕಪ್ 2025ರ man of the tournament ಅಥವಾ ಮ್ಯಾನ್ ಆಫ್ the series ಯಾರಾಗಿದ್ರು ಕೇಳಿದ್ರೆ Abhishek Sharma. Abhishek Sharma man of the tournament ಅಥವಾ ಮ್ಯಾನ್ ಆಫ್ the series. ಹಾಗಾದರೆ man of the finals, final match, man of the final match ಯಾರು? ಫೈನಲ್ ಮ್ಯಾಚ್ನ ಉತ್ತಮ ಆಟಗಾರ ಪ್ರಶಸ್ತಿ ಯಾರಿಗೆ ಸಿಕ್ತು ಕೇಳಿದ್ರೆ Tilak Varma. Tilak Varma. World Championship of Legends 2025ರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ದಕ್ಷಿಣ Africa champions, South Africa champions ಇದೆಯಲ್ಲ, ಇದು ವರ್ಲ್ಡ್ ಚಾಂಪಿಯನ್ಶಿಪ್ ಆಫ್ ಲೆಜೆಂಡ್ಸ್ 2025ರ ವಿಜೇತ ತಂಡ. ಪಾಕಿಸ್ತಾನವನ್ನು ಇದು ಸೋಲಿಸ್ತು ಫೈನಲ್ಸ್ನಲ್ಲಿ. ಪಾಕಿಸ್ತಾನವನ್ನು ಸೋಲಿಸೋದ್ರ ಮೂಲಕ ಇದನ್ನು ಗೆದ್ಕೊಳ್ತು. ಎಲ್ಲಿ ನಡೀತು ಕೇಳಿದ್ರೆ ಇದು ಎಜ್ಬೆಸ್ಟನ್ ನಡೀತು. ಎಲ್ಲಿ ಕೇಳಿದ್ರೆ ಬರ್ಮಿಂಗ್ಹ್ಯಾಮ್ ದೇಶದಲ್ಲಿ. ಮೊದಲ chess e sports world cup 2025ರ ವಿಜೇತರು ಯಾರು? ಸರಿಯಾದ ಉತ್ತರ Magnus Carlsen. Option A is the right answer. Magnus Carlsen Alireza Firouzja ಅವರನ್ನ ಫೈನಲ್ಸ್ ಸೋಲಿಸಿದ್ರು. ಪ್ರೊ ಕಬಡ್ಡಿ ಲೀಗ್ 12ನೇ ಎಡಿಷನ್, ಈ ವರ್ಷದ ಎಡಿಷನ್ನ ವಿಜೇತರು ಯಾರು? ಪ್ರೊ ಕಬಡ್ಡಿ ಲೀಗ್ 12ನೇ 12th edition. So ಇದರ winner Dabang Delhi. Option B is the right answer. Dabang Delhi Puneri ಪಲ್ಟನನ್ನು ಫೈನಲ್ಸಲ್ಲಿ ಸೋಲಿಸ್ತು. ಪುನೇರಿ ಪಲ್ಟನನ್ನು ಫೈನಲ್ಸಲ್ಲಿ ಸೋಲಿಸೋದ್ರ ಮೂಲಕ ಈ ಒಂದು ಟೂರ್ನಮೆಂಟನ್ನು ಗೆದ್ಕೊಳ್ತು. ಇದು 12ನೇ ಎಡಿಷನ್ ಆಗಿತ್ತು. ರೋಲೆಕ್ಸ್ ಪ್ಯಾರಿಸ್ ಮಾಸ್ಟರ್ 2025 ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಜನ್ನಿಕ್ ಸಿನ್ನರ್, ಇಟಲಿಯ ಆಟಗಾರ.
ಇಟಲಿ ಆಟಗಾರ ಜೆನ್ನಿಕ್ ಸಿನ್ನರ್ 2025ನೇ ಸಾಲಿನ ರೋಲೆಕ್ಸ್ ಪ್ಯಾರಿಸ್ ಮಾಸ್ಟರ್ ಪುರುಷರ ಸಿಂಗಲ್ಸ್ ವಿಜೇತರಾದರು. ಪುರುಷರ ಸಿಂಗಲ್ಸ್. ಸೊ ಇವರು ಫೆಲಿಕ್ಸ್ ಆಗರ್, ಕೆನಡಾದ ಫೆಲಿಕ್ಸ್ ಆಗರ್ ಅವ್ರನ್ನ ಸೋಲಿಸಿದ್ರು. ಕೆನಡಾ ದೇಶದ ಫೆಲಿಕ್ಸ್ ಆಗರ್ನ ಸೋಲಿಸಿದ್ರು. ಸೊ ಇವರು ರನ್ನರ್ ಅಪ್ ಆದರು. ವಿನ್ನರ್ ಯಾರು ಕೇಳಿದ್ರೆ ಜೆನ್ನಿಕ್ ಸಿನ್ನರ್, ಇಟಲಿ ದೇಶದವರು. ಏಷ್ಯನ್ ಯೂತ್ ಗೇಮ್ಸ್ 2025ರಲ್ಲಿ ಭಾರತ ಪಡೆದ ಪದಕಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 48. ಏಷ್ಯನ್ ಯೂತ್ ಗೇಮ್ಸ್ನಲ್ಲಿ 2025ನೇ ಸಾಲಿನಲ್ಲಿ ಭಾರತ ಪಡೆದ ಪದಕಗಳ ಸಂಖ್ಯೆ 48. ಇದು ಮನಾಮದಲ್ಲಿ ನಡೀತು. ಬಹರೀನ್ ದೇಶದ ಮನಾಮದಲ್ಲಿ ನಡೀತು. ಮನಾಮದಲ್ಲಿ ಇದು ನಡೆದಿದ್ದು ಬಹರೀನ್ ದೇಶದಲ್ಲಿ. ಇದರಲ್ಲಿ ಹೈಯೆಸ್ಟ್ ಪ್ರಥಮ ಸ್ಥಾನದಲ್ಲಿರೋದು ಚೀನಾ. ಸೊ ಚೀನಾ ಒಟ್ಟು 147 ಪದಕವನ್ನು ಪಡ್ಕೊಳ್ತು. ಇನ್ನು ದ್ವಿತೀಯ ಸ್ಥಾನದಲ್ಲಿ ಉಜ್ಬೇಕಿಸ್ತಾನ್. ದ್ವಿತೀಯ ಸ್ಥಾನದಲ್ಲಿ ಉಜ್ಬೇಕಿಸ್ತಾನ್ ತೃತೀಯ ಸ್ಥಾನದಲ್ಲಿ ಉಜ್ಬೇಕಿಸ್ತಾನ್ 81 ಮತ್ತು ದ್ವಿತೀಯ ಸ್ಥಾನದಲ್ಲಿ ಕಜಕಿಸ್ತಾನ್ ಇದು 93 ಪದಕವನ್ನು ಪಡ್ಕೊಳ್ತು. ಮತ್ತು ಭಾರತ ಪಡೆದ ಪದಕಗಳ ಸಂಖ್ಯೆ ಇದು ಮಾತ್ರ ಇಂಪಾರ್ಟೆಂಟ್ ಆಗುತ್ತೆ, 48 ಪದಕಗಳು. ಕೋಪಾ ಅಮೆರಿಕಾ ಫೆಮಿನಿಯಾ 2025ರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಬ್ರೆಜಿಲ್. ಬ್ರೆಜಿಲ್ ಕೊಲಂಬಿಯಾವನ್ನು ಸೋಲಿಸೋದ್ರ ಮೂಲಕ ಕೋಪಾ ಅಮೆರಿಕಾ ಫೆಮಿನಿಯಾ 2025 ಅನ್ನು ಗೆದ್ಕೊಳ್ತು. ಫೈನ್ ಅಮೆರಿಕನ್ ಹಾಕಿ ಕಪ್ 2025ರ ಪುರುಷರ ಮತ್ತು ಮಹಿಳಾ ಎರಡೂ ತಂಡ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಅರ್ಜೆಂಟೈನಾ. ಅರ್ಜೆಂಟೈನಾ ಇದನ್ನು ಅಮೆರಿಕದನ್ನು ಸೋಲಿಸೋದ್ರ ಮೂಲಕ ಪೈನ್ ಅಮೆರಿಕನ್ ಹಾಕಿ ಕಪ್ಪನ್ನು ಗೆದ್ಕೊಳ್ತು. ಎರಡನ್ನೂ ಕೂಡ ಪುರುಷರ ಮತ್ತು ಮಹಿಳಾ ಎರಡನ್ನೂ ಕೂಡ ಗೆದ್ಕೊಳ್ತು. ಇದು ಎಲ್ಲಿ ನಡೀತು ಕೇಳಿದ್ರೆ ಉರುಗ್ವೆ ದೇಶದ ಮೋಂಟಾ ವಿಡಿಯೋದಲ್ಲಿ. ಮೋಂಟಾ ವಿಡಿಯೋ ಆಯೋಜನೆ. ವಿಶ್ವ ಕುಸ್ತಿ ಚಾಂಪಿಯನ್ಶಿಪ್ 2025ರ ಪದಕ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ಮೂರನೇ ಸ್ಥಾನದಲ್ಲಿದೆ. ಭಾರತ ಒಟ್ಟು 4 ಮೆಡಲನ್ನು ಪಡ್ಕೊಳ್ತು.
ಸಿನ್ಸಿನಾಟಿ ಓಪನ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಇಗಾ ಸ್ವಿಟೆಕ್. ಇಗಾ ಸ್ವಿಟೆಕ್ ಅವರು ಪೋಲೆಂಡ್ ದೇಶದ ಆಟಗಾರ್ತಿ. ಇವರು 2025ನೇ ಸಾಲಿನ ಸಿನ್ಸಿನಾಟಿ ಓಪನ್ 2025ರ ಮಹಿಳಾ ಸಿಂಗಲ್ಸ್ ವಿಜೇತರು ಇಗಾ ಸ್ವಿಟೆಕ್. ಇನ್ನು ಪುರುಷರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಕಾರ್ಲಸ್ ಅಲ್ಕರಾಸ್. ಅಲ್ಕರಾಸ್ ಪುರುಷರ ಸಿಂಗಲ್ಸ್ ವಿಜೇತರು. ಕೆನಡಿಯನ್ ಓಪನ್ 2025ರ ವಿಜೇತರು ಯಾರು? ಕೆನಡಿಯನ್ ಓಪನ್ 2025ರ ವಿಜೇತರು ಯಾರು? ಸರಿಯಾದ ಉತ್ತರ ವಿಕ್ಟೋರಿಯಾ ಬೋಕೋ ಅಂತೇಳಿ. Victoria Boco, option D is the right answer. Asia ಮಹಿಳಾ ರಗ್ಬಿ ಅಂಡರ್ 27th championship 2025ರ ವಿಜೇತರು ಯಾರು? ಸರಿಯಾದ ಉತ್ತರ ಚೀನಾ ದೇಶ, option C is the right answer. ಇದು ಎಲ್ಲಿ ನಡೀತು ಕೇಳಿದ್ರೆ ಬಿಹಾರದಲ್ಲಿ ನಡೀತು. ಬಿಹಾರದ ರಾಜಗಿರ್ನಲ್ಲಿ. 15ನೇ ಜೂನಿಯರ್ ರಾಷ್ಟ್ರೀಯ ಮಹಿಳಾ ಹಾಕಿ ಏಷ್ಯಾ ಹಾಕಿ ಚಾಂಪಿಯನ್ಶಿಪ್ ವಿಜೇತ ರಾಜ್ಯ ಯಾವುದು? ಸರಿಯಾದ ಉತ್ತರ ಜಾರ್ಖಂಡ್. ಜಾರ್ಖಂಡ್ ರಾಜ್ಯ ಫೈನಲ್ಸ್ನಲ್ಲಿ ಹರಿಯಾಣವನ್ನು ಸೋಲಿಸೋದ್ರ ಮೂಲಕ 15ನೇ ಜೂನಿಯರ್ ರಾಷ್ಟ್ರೀಯ ಮಹಿಳಾ ಹಾಕಿ ಚಾಂಪಿಯನ್ಶಿಪ್ ಅನ್ನು ಗೆದ್ಕೊಳ್ತು. 90ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಆಯ್ಕೆಯಾದ ಭಾರತೀಯ ಯಾರು? ಸರಿಯಾದ ಉತ್ತರ Ilam Parthi. Ilam Parthi, option B is the right answer. Ilam Parthi. Sultan Johor Cup 2025 ಇದರ ವಿಜೇತ ತಂಡ ಯಾವುದು? Sultan Johor Cup 2025 ಇದರ ವಿಜೇತ ತಂಡ ಯಾವುದು ಕೇಳಿದ್ರೆ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಭಾರತವನ್ನು ಫೈನಲ್ಸ್ ಅಲ್ಲಿ ಸೋಲಿಸ್ತು. ಮಹಿಳೆಯರ ಬ್ಲೈಂಡ್ ಫುಟ್ಬಾಲ್ ವರ್ಲ್ಡ್ ಕಪ್ 2025ರ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಅರ್ಜೆಂಟೈನಾ. ಅರ್ಜೆಂಟೈನಾ ಫೈನಲ್ಸ್ ಅಲ್ಲಿ ಇಂಗ್ಲೆಂಡ್ ಅನ್ನು ಸೋಲಿಸ್ತು. ಫಿಫಾ ಅಂಡರ್ 20 ವರ್ಲ್ಡ್ ಕಪ್ 2025ರ ವಿಜೇತ ದೇಶ ಯಾವುದು? FIFA under 20 World Cup 2025 ಇದರ ವಿಜೇತ ದೇಶ ಯಾವುದು ಕೇಳಿದ್ರೆ Morocco. Option D is the right answer, Morocco. ಎಲ್ಲಿ ನಡೀತು ಕೇಳಿದ್ರೆ ಇದು ಚಿಲಿಯಲ್ಲಿ ನಡೀತು. ಆಯೋಜನೆ ಚಿಲಿಯಲ್ಲಿ ಆಗಿತ್ತು. ಮೊರಕ್ಕೋ ದೇಶ ಅರ್ಜೆಂಟೈನಾವನ್ನು ಸೋಲಿಸ್ತು ಫೈನಲ್ಸಲ್ಲಿ. ಆರ್ಚರಿ ವರ್ಲ್ಡ್ ಕಪ್ 2025ರ ಪದಕ ಪಟ್ಟಿಯಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ಇದರಲ್ಲಿ 4ನೇ ಸ್ಥಾನದಲ್ಲಿದೆ, 4th place. ಮೊದಲ ಸ್ಥಾನದಲ್ಲಿ ದಕ್ಷಿಣ ಕೊರಿಯಾ.
ಏಷ್ಯಾ ಯುವ ಕಬಡ್ಡಿ 2025ರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ಭಾರತ. ಭಾರತ ಇದನ್ನು ಗೆದ್ಕೊಳ್ತು. Option A is the right answer. Mexico Grand Prix 2025ರ ವಿಜೇತರು ಯಾರು? ಸರಿಯಾದ ಉತ್ತರ Lando Norris. Option D is the right answer, Lando Norris. NSW squash Beg Open 2025ರ ವಿಜೇತರು ಯಾರು? ಸ್ಕ್ವಾಶ್ ಬೇಗ್ 2025 ವಿಜೇತರು Habiba Hani. Option D is the right answer. ಇವರು ಈಜಿಪ್ಟ್ ದೇಶದವರು, ಹಬೀಬಾ ಹನಿ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ. ಸ್ಪೇನ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಕಾಂಪಿಟೇಷನ್ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಸಾನಿಯಾ ಚೌಹಾನ್, ತಾನಿಯಾ ಹೇಮಂತ್, ಮಾಳವಿಕಾ ಬಾನ್ಸೂದ್, ರೇವಿಕಾ ಪಾಠಕ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂಬರುವಂತಹ TET, police constable, teachers exams, SDA, FDA ಪರೀಕ್ಷೆಗಳಿಗಾಗಿ ರಾಮಬಾಣದಂಥ ಒಂದು ಸರಣಿಯನ್ನು ತಗೊಂಡು ಬಂದಿದ್ದೀವಿ. ಈ ಸರಣಿಯಲ್ಲಿ ಇತಿಹಾಸ, ಭೂಗೋಳ, ಸಂವಿಧಾನ, ವಿಶೇಷವಾಗಿ ವಿಜ್ಞಾನ, ಅರ್ಥಶಾಸ್ತ್ರ ಇವುಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ ಇದೆ. ಚಾಪ್ಟರ್ ವೈಸ್ ಹೇಗಿದೆ ಕೇಳಿದ್ರೆ 6 to 12th class government ಬುಕ್ಸ್ಗಳ chapter wise ಸೀರೀಸನ್ನು ನೀಡ್ತಾ ಇದ್ದೀವಿ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಇದರ ಸದುಪಯೋಗ ಮಾಡ್ಕೊಳ್ಳಿ. ಅದರ ಜೊತೆಗೆ 2025ನೇ ಸಾಲಿನ current affairs, complete current affairs, monthly wise current affairs ಲಭ್ಯ ಇದೆ. ಅದರ ಜೊತೆಗೆ ಮಂತ್ಲಿ ವೈಸ್ Current affairs ಜೊತೆಗೆ ಪ್ರಮುಖ ಟ್ರೆಂಡಿಂಗ್ ಟಾಪಿಕ್ಗಳ ವಿಡಿಯೋಗಳು, ವರ್ಲ್ಡ್ ಕಪ್ಸ್ ಆದಾಗ ಟ್ರೆಂಡಿಂಗ್ ಟಾಪಿಕ್ಸ್, ವರ್ಲ್ಡ್ ಕಪ್ಸ್ಗಳು, ಅವಾರ್ಡ್ಗಳು, ನೇಮಕಾತಿಗಳು, ಯುದ್ಧಾಭ್ಯಾಸಗಳು, ಈ ರೀತಿ ಸ್ಪೆಷಲ್ ವಿಡಿಯೋಗಳ ಲಭ್ಯ ಇದೆ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.